Hi everyone, welcome back to my channel. ಹೆಂಗಿದ್ರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡ್ರಿ. ನಾವು ಆರಾಮಿದ್ದೀವಿ ರೀ. ಸೊ ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ ನೋಡ್ರಿ. ಇವತ್ತು ಮಾರ್ನಿಂಗ ಅಮ್ಮನ ಸ್ಕೂಲಿಗೆ ಹೋಗೋಕೆ ರೆಡಿ ಆಗೀವ್ರಿ. ಅವರೆಲ್ಲ ಮೊದಲೇ ರೆಡಿಯಾಗಿ ಹೋಗ್ಯಾರ. ಸೊ ಇವತ್ತು ನಮ್ಮ ಅಮ್ಮನ ಸ್ಕೂಲ್ನಾಗ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಮಾಡ್ಲತ್ತಾರ, ಇವತ್ತು ಮಾಡ್ಲತ್ತಾರ ಅವರು. ಸೊ ಅದಕ್ಕೆ ಬಾ ಅಂತ ಇನ್ಫಾರ್ಮೇಷನ್ ಬಂದಿತ್ತು. ಸೊ ಅದಕ್ಕೆ ನಡ್ದೀವಿ ನೋಡ್ರಿ ಈಗ ಎಲ್ಲರೂ. ಸೊ ಮನ್ಯಾಗ ಎಲ್ಲರೂ ನಡ್ದೀವಿ ರೀ. ಅಮ್ಮನು ಬಾ ಮಮ್ಮಿ ಇವತ್ತು ನೋಡ್ಲಾಕ ಡಾನ್ಸ್ ಅಂದಿದ್ರು, ಆಕಿ ಏನೋ ಡಾನ್ಸ್ನಾಗ ಆಗ್ಯಾಳಂತ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೆಂಗೆ ಮಾಡ್ತಾಳೆ ಏನಿಲ್ಲ ನೋಡಮಂತ್ರಿ. ಸೊ ಬರ್ರಿ ಹೋಗಮಂತ್ರಿ.
ಬಳಪ್ಲೆ ಇಲ್ಲ ದೊಡವ.
ಚಾರು
ಹಾಯ್ ಎವ್ರಿವನ್, ನನ್ನ ಹೆಸರು ಕೋಮಲ್.
ನೋಡ್ತಾರೆ ಈಗಿನ ಆಟ. ಚಾರಿ.
Hi everyone, bye.
ನಾವೀಗ ಎಲ್ಲರೂ ನಡೆದೀವಿ ನೋಡ್ರಿ ಅಮ್ಮಂದು ಸ್ಕೂಲಿಗೆ. ನಮ್ಮ ಅಮ್ಮಂದು ಮತ್ತು ಐಶಂದು ಇಬ್ರದ್ದು ಡ್ರಾ ಡಾನ್ಸ್ ಇತ್ತು ರೀ. ಇಬ್ಬರು ಪಾರ್ಟಿಸಿಪೇಟ್ ಮಾಡಿದರು. ಈಗ ಒಂದು ಐದು ನಿಮಿಷ ಆದ್ಮೇಲೆ ಬಂತು ನೋಡ್ರಿ ನಮ್ಮ ಅಮ್ಮನ ಸ್ಕೂಲ್. ಇದೆ ಅಲ್ಲಿ ವ್ಯಾನ್ ಕಾಣಕತ್ತದಲ್ರಿ, ಸ್ಕೂಲ್ ಬಸ್, ಅದೇ ನಮ್ಮ ಅಮ್ಮವ್ರ ಸ್ಕೂಲ ಬಂತು. ಇದೆ ನೋಡ್ರಿ ಸರಸ್ವತಿ ಸ್ಕೂಲ್. ಒಂದು ಐದು ಹತ್ತು ನಿಮಿಷ ವೇಟ್ ಮಾಡಿದೆವು. ಒಂದು ಐದು ಹತ್ತು ನಿಮಿಷ ವೇಟ್ ಮಾಡ್ದಾದ್ಮೇಲೆ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಫಸ್ಟ್ ನಮ್ಮ ಅಮ್ಮವ್ರದ್ದು ಕ್ಲಾಸಿಂದ ಇತ್ತು ಡಾನ್ಸ. ಈಗೇನು ಮಾಡ್ತಾಳೆ ನೋಡ್ರಿ ಡಾನ್ಸ್. ಬರ್ರಿ ಡಾನ್ಸ್ ಹೆಂಗೆ ಮಾಡ್ಯಾಳ ಅಂತ ಒಂದು ಸ್ವಲ್ಪ ನೋಡ್ಕೊಂಬರಮ್ರಿ ನಮ್ಮ ಅಮ್ಮನ ಡಾನ್ಸ್.
जो है अलबेला मदनैनों वाला, जिसकी दीवानी ब्रिज की हर बाला, वो किसना है, वो किसना है, वो किसना है, वो किसना है, किसना है। जो है अलबेला मदनैनों वाला, जिसकी दीवानी ब्रिज की हर बाला, वो किसना है, वो किसना है, वो किसना है, किसना है। मिलती है भूल के हर बंधन, हो किसना की माला ही जपती है वो जोगन। वो राधा।
ಡಾನ್ಸ್ ಎಲ್ಲ ಮುಗೀತು. ಅಮ್ಮೋರ ಸ್ಕೂಲ್ನಾಗ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ವಾಪಸ್ ಹೊಂಟೀವಿ ನೋಡಿರಿ. ಸೊ ಮನೆಗೆ ಬಂದು ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ. ನಿನ್ನೆ ನೈಟ ನಾನು ಚಿಕನ್ ಗ್ರೇವಿ ಮಾಡಿದ್ದೆ. ಸೊ ಅದೇ ರೆಸಿಪಿ ಇವತ್ತು ಶೇರ್ ಮಾಡ್ಕೋಬೇಕಂತಲತ್ತೀನಿ ನೋಡಿರಿ. ಈಗಿಲ್ಲಿ ನಾನು ನಿನ್ನೆ ನೈಟ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೆ ರೀ. ಚಿಕನ್ಕ ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಂಡೆ. ತೊಳ್ಕೊಂಡು ತೊಗೊಂಡು ಈಗ ಅದಕ್ಕೆ ಸ್ವಲ್ಪ ನಾ ಇಲ್ಲಿ ಗರಂ ಮಸಾಲ ಹಾಕಿದೆ ರೀ. ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನು ಖಾರ ಮತ್ತು ಒಂದು ಸ್ಪೂನ್ ಅರ್ಶಿಣ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಂಡೆ ರೀ. ಅದು ಆದ್ಮೇಲೆ ನಾನು ಸ್ವಲ್ಪ ಇಲ್ಲಿ ಧನಿಯಾ ಪೌಡರ್ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಲತ್ತೀನಿ ನೋಡಿರಿ. ಮಿಕ್ಸ್ ಆದ ನಂತರ ಸ್ವಲ್ಪ ಒಂದು ಅರ್ಧ ಲಿಂಬೆ ಹಣ್ಣು ತೊಗೊಂಡ್ರಿ. ಅರ್ಧ ಲಿಂಬೆ ಹಣ್ಣು ತೊಗೊಂಡು ಅದಕ್ಕೆ ಹಿಂಡಿ ಅದನ್ನು ಅದಕ್ಕೆ ಸೇರಿಸ್ಕೊಂಡು ಈಗ ಮಿಕ್ಸ್ ಮಾಡಿ ಚಲೋ ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಷನ್ ಮಾಡೋಕೆ ಬಿಡ್ತೀನಿ ನೋಡಿರಿ ಇದಕ್ಕೆ. ಸೊ ಇಲ್ಲಿ ನನ್ಗೆ ಧನಿಯಾ ಪೌಡ್ರ್ ಹಾಕೊಂಡಿನಿ ರೀ ನಾ, ಯಾಕಂದ್ರೆ ಕೊತ್ತಂಬರಿ ಸಿಗ್ಲಿಲ್ಲ ರೀ, ನೈಟ್ ಆಗಿದ್ರಿಂದ ಸಿಕ್ಕಿಲ್ಲ, ಅದ್ರ ಸಲುವಾಗಿ ಹಾಗೆ ಮಾಡ್ಲತ್ತೀನಿ ನೋಡಿರಿ. ಕೊತ್ತಂಬರಿ ಪುದೀನ ಬೇಕಾದ್ರೆ ಹಾಕೋರಿ ನೀವು, ಟೇಸ್ಟ್ನು ಚಲೋ ಇರ್ತದೆ. ಆಮೇಲೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಅರ್ಧ ಕೊಬ್ಬರಿನ ತುರಿದು ಹಾಕ್ಕೊಂಡು ಹುರ್ಕೊಲಾಗತ್ತೀನಿ ನೋಡಿರಿ. ಅದಾದಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ, ಮತ್ತು ಎರಡು ಟೊಮೆಟೊ, ಒಂದು ಎರಡು ಮೆಣಸಿನ್ಕಾಯಿ, ಮತ್ತು ಈಗ ನಾನು ಇಲ್ಲಿ ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿದ್ದೆ ರೀ. ಆ ಬೆಳ್ಳುಳ್ಳಿ ಹಾಕೊಲಾಗತ್ತೀನಿ. ಮತ್ತು ಒಂದು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡೀನಿ ರೀ, ಹಸಿ ಶುಂಠಿ. ಸೊ ಹಾಕ್ಕೊಂಡು ಅಷ್ಟು ಇಲ್ಲಿ ಚಲೋ ಮಿಕ್ಸ್ ಮಾಡ್ಬೇಕು ರೀ. ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಟೊಮಾಟೊ ಅದು ಸಾಫ್ಟ್ ಆದಮೇಲೆ ಇದು ಈಗ ನಾನು ಮಿಕ್ಸರ್ನಾಗ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ ನೋಡಿರಿ. ಇಷ್ಟೆಲ್ಲ ಮಸಾಲೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ರೀ. ಸೊ ಮಿಕ್ಸರ್ನಾಗ ಹಾಕುವಾಗ ಸ್ವಲ್ಪ ಇದೆಲ್ಲ ಗರಮ್ ಇರ್ತದಲ್ಲ ರೀ, ಸೊ ವೇಟ್ ಮಾಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡ್ರೆ ಆಯ್ತು ನೋಡಿರಿ. ಈಗೆಲ್ಲ ಟಮಾಟನೂ ಸ್ವಲ್ಪ ಸಾಫ್ಟ್ ಅಂತ ಅನಿಸ್ಲಕತ್ತಾವ. ಎಲ್ಲ ಇಷ್ಟು ಫ್ರೈ ಮಾಡ್ಕೊಂಡು ಬಿಟ್ಬಿಡ್ತೀನಿ ನೋಡಿರಿ. ಇದಕ್ಕೊಂದು ಹತ್ತು ನಿಮಿಷ ಇಟ್ಟಂತಂದ್ರೆ ತಣ್ಣಗಾಗ್ತದ. ಸೊ ಸೈಡಿಗೆ ತೆಗ್ದಿಡಮ್ರಿ. ಇದಕ್ಕೆ ಒಂದು ಹತ್ತು ನಿಮಿಷ ತಣ್ಣಗಾಗ್ಲಕ್ಕ ಬಿಡಮ್. ಇದಕ್ಕೆ ಬಿಟ್ಟಾದ ನಂತರ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡ್ರೆ ಆಯ್ತು ನೋಡಿರಿ. ಈ ವಿಡಿಯೋ ನೀವೇನಾದರೂ ಒಂದು ವೇಳೆ ಕಡಿತನ ನೋಡಿದಾದ್ಮೇಲೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ನ ಚಾನಲ್ನ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡಿರಿ. ಅದಕ್ಕೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ರಂತ ಕೇಳ್ತೀನಿ ನೋಡಿರಿ.
ಸೊ ಇದೆಲ್ಲ ಆದಮೇಲೆ ಈಗ ರೆಡಿ ಐತ್ರಿ ಮಸಾಲೆ. ಈಗ ಸೈಡಿಗೆ ಇಟ್ಕೊಳ್ತೀನಿ ತಣ್ಣಗಾಗ್ಲಕ್ಕ. ಸೊ ಅದಾದಮೇಲೆ ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆದಮೇಲೆ ಅದಕ್ಕೆ ಎಣ್ಣೆ ಕಾಯ್ದ್ಮೇಲೆ ಇದು ಸಾಜೀರ ಮಸಾಲೆ ಹಾಕ್ಕೊಂಡು ಒಂದು ಮೂರು ಇಲೈಚಿ ಹಾಕ್ಕೊಂಡು ಆಮೇಲೆ ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡು ನೋಡಿರಿ. ಪಲಾವ್ ಎಲೆ ಹಾಕ್ಕೊಂಡು ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಆ ಉಳ್ಳಾಗಡ್ಡಿ ಇದಕ್ಕೆ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಇದಕ್ಕೆ ಚಲೋ ಹುರ್ಕೋತೀನಿ ರೀ. ಹುರ್ಕೊಂಬಂದಾದ್ಮೇಲೆ ಈಗ ಗೋಲ್ಡನ್ ಬ್ರೌನ್ ಬಂತಲ್ರಿ, ಅದಾದ್ಮೇಲೆ ನಾ ಈಗ ಇದಕ್ಕೆ ಒಂದು ಕರಿಬೇವು ತೊಗೊಂಡ್ರಿ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ತಿರ್ಗಿಸ್ಕೊಂಡು ಆದ್ಮೇಲೆ ಒಂದು ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ರಿ. ಆ ಮೆಣಸಿನ್ಕಾಯಿ ಇದಕ್ಕೆ ಸೇರಿಸ್ಕೊಂಡು, ಸೊ ಖಾರನೂ ಹಾಕಿದ್ದೆ ರೀ, ಅದಕ್ಕೆ ಒಂದೇ ಮೆಣಸಿನ್ಕಾಯಿ ತೊಗೊಂಡೀನಿ. ಸೊ ನಿಮಗೆ ಎಷ್ಟು ಖಾರ ಬೇಕು, ಏನೋ ಜಾಸ್ತಿ ಬೇಕಂದ್ರೆ ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಹಾಕೋಬೋದು. ಸೊ ಅದಾದಮೇಲೆ ಈಗ ಒಂದು ಹದಿನೈದು ನಿಮಿಷ ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೆಲ್ಲ ಚಿಕನ್ ಅದನ್ನು ಇದಕ್ಕೆ ಸೇರಿಸ್ಕೊಳತ್ತೀನಿ ನೋಡಿರಿ. ಸೇರಿಸ್ಕೊಂಡು ಚಂದ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದಲ್ರಿ ಮಸಾಲೆನ, ಅದು ಇದಕ್ಕೆ ಸೇರಿಸ್ಕೊತೀನಿ ನೋಡಿರಿ. ಮಸಾಲೆ ಎಲ್ಲ ಸೇರಿಸ್ಕೊಂಡು ಆದಮೇಲೆ ಒಂದು ಸಲ ಚಲೋ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ತೆಳು ಬೇಕು ಅಥವಾ ಗ್ರೇವಿ ಎಷ್ಟು ಬೇಕು ನೋಡಿರಿ, ನಿಮ್ಗೆ ಅನುಕೂಲ ತಕ್ಕಂತೆ ನೀವು ಗ್ರೇವಿನೂ ಮಾಡ್ಕೋಬೋದು. ಸೊ ಒಂದು ಸಲ ಟೇಸ್ಟ್ ಮಾಡ್ದೆ, ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತ್ರಿ, ಅದಕ್ಕೆ ಮತ್ತೆ ಮೇಲಿಂದ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಲೋ ಎಲ್ಲ ಮಿಕ್ಸ್ ಮಾಡಿ ಬಿಟ್ಟೆ ನೋಡಿರಿ. ಇಷ್ಟು ಸಾಕ್ರಿ ನನಗೆ ಗ್ರೇವಿ ನೈಟ್ ಆಗೋಷ್ಟು. ಸೊ ಈಗ ಒಂದು ಕುಕ್ಕರ್ ಮುಚ್ಚಿ ಹಾಕಿ ಒಂದು ಐದು ವಿಸಿಲ್ನ ಹಾಕ್ಕೊಂಡೆ. ಹಾಕೊಂಡು ಆದ್ಮೇಲೆ ತೆಗ್ದು ನೋಡ್ದೆ, ಕು ಚಿಕನ್ ಸೂಪರಾಗಿತ್ತು ರೀ, ಟೇಸ್ಟ್ನು ಅಷ್ಟೇ ಸೂಪರಾಗಿ ಬಂದಿತ್ತು. ಚಪಾತಿ ಮತ್ತು ಅನ್ನಕ್ಕೆ ಚಿಕನ್ ಇದು ಗ್ರೇವಿ ಸೂಪರ್ ಕಾಂಬಿನೇಷನ್ ನೋಡಿರಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋನಾಗ ಮತ್ತೆ ಸಿಗ್ತೀನಿ. Take care.